Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಓಕೆ, ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು ಏನಾದರೂ ಇದ್ದರೆ ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದಾನೆ. ಆತ ನಿಮ್ಮನ್ನು ಸಂತೈಸ್ತಾನೆ, ಆದರಿಸ್ತಾನೆ, ಆತ ನಿಮ್ಮನ್ನು ಬಲಪಡಿಸ್ತಾನೆ. ಓಕೆ, ನಾವು ಸ್ವಲ್ಪ ಹೊತ್ತು ತಂದೆಯ ದೇವರನ್ನು ಆರಾಧಿಸುವ, ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
The Bible says, for the Lord is good and His mercy endureth forever. Dear ones, His mercy endureth forever in our life. He no, never changes. He's same. Jesus is same as today, today and forever. Let's worship the Lord Almighty in the spirit and the truth. Oh, we worship you, Father. We thank you, Jesus. ಆತ್ಮನೇ ನನ್ನ ಜೊತೆಗಾರನೇ, ಯೇಸುವೇ ನನ್ನ ರಕ್ಷಕನೇ, ಪ್ರೀತಿಯುಳ್ಳ ನನ್ನ ತಂದೆಯೇ, ತ್ರಯೇಕ ದೇವರೇ ಆರಾಧಿಸುವೆ. ಆತ್ಮನೇ ನನ್ನ ಗಾರನೇ, ಯೇಸುವೇ ನನ್ನ ರಕ್ಷಕನೇ, ಪ್ರೀತಿಯುಳ್ಳ ನನ್ನ ತಂದೆಯೇ, ತ್ರಯೇಕ ದೇವರೇ ಆರಾಧಿಸುವೆ. ಓ ಆರಾಧಿಸುವೆ, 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 ನಿನ್ನನ್ನಾರಾಧಿಸುವೆ. ಆಲೋಚನೆಯಲ್ಲಿ ಶ್ರೇಷ್ಠನೇ, ಕಾರ್ಯಗಳಲ್ಲಿ ಸಾಮರ್ಥ್ಯನೇ, ಅತಿಶಯ ದೇವರು ನೀನೇ ತಾನೇ, ಆಲೋಚನಾ ಕರ್ತ ನೀನೇ ತಾನೇ. ಓ ಆರಾಧಿಸುವೆ, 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 ನಿನ್ನನ್ನಾರಾಧಿಸುವೆ, ಆರಾಧಿಸುವೆ, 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 ನಿನ್ನನ್ನಾರಾಧಿಸುವೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ದೇವರ ವಾಕ್ಯದ ಭಾಗ ಅಪೋಸ್ತಲ ಪೇತ್ರನು ಬರೆದ ಮೊದಲನೇ ಪತ್ರಿಕೆ, the letter of Peter, first letter, ಒಂದನೇ ಪತ್ರಿಕೆ ಒಂದನೇ ಅಧ್ಯಾಯ ಹದಿನೇಳನೇ ವಚನವನ್ನು ನಾವು ಧ್ಯಾನ ಮಾಡುವ. ಪ್ರತಿಯೊಬ್ಬನ ಕೆಲಸವನ್ನು ನೋಡಿ ಪಕ್ಷಪಾತವಿಲ್ಲದೆ ತೀರ್ಪು ಮಾಡುವಾತನನ್ನು ನೀವು ತಂದೆ ಎಂದು ಕರೆಯುವವರಾಗಿರಲಾಗಿ ಈ ಲೋಕದಲ್ಲಿ ನಿಮ್ಮ ಪ್ರವಾಸ ಕಾಲವನ್ನು ಭಯಭಕ್ತಿಯುಳ್ಳವರಾಗಿ ಕಳೆಯಿರಿ. ಇಲ್ಲಿ ದೇವರ ವಾಕ್ಯ ಹೇಳುತ್ತದೆ, ಪ್ರತಿಯೊಬ್ಬನ ಕೆಲಸವನ್ನು ನೋಡಿ ಪಕ್ಷಪಾತವಿಲ್ಲದೆ ತೀರ್ಪು ಮಾಡುವ ಆತನನ್ನು ನಾವು ತಂದೆ ಅಂತ ಕರೆಯುತ್ತೇವೆ. Praise God. He is our father. ಆತನಲ್ಲಿ ಯಾವ ಪಕ್ಷಪಾತವಿಲ್ಲ. ಆತನು ಪಕ್ಷಪಾತ ಮಾಡೋದೇ ಇಲ್ಲ. ಆತನು ನನ್ನನ್ನು ಮತ್ತು ನಿನ್ನ ನೋಡುವಾಗ ಹೊರಗಿನಿಂದ ಆತನು ನೋಡುವುದಿಲ್ಲ. ನೀವು ಶಾರೀರಿಕವಾಗಿ ಡಿಫ್ರೆಂಟ್ ಬ್ಯಾಕ್ಗ್ರೌಂಡ್ನಿಂದ ಬಂದಿರ್ಬೋದು, ಬೇರೆ ಬೇರೆ ಹಿನ್ನೆಲೆಗಳಿಂದ ನೀವು ಬಂದಿರ್ಬೋದು. ಓಕೆ, ಬೇರೆ ಬೇರೆ ಹಿನ್ನೆಲೆಗಳಿಂದ, ಶರೀರ ಸಂಬಂಧವಾಗಿ ಬೇರೆ ಬೇರೆ ಸ್ಥಳದಿಂದ, ಪ್ರದೇಶದಿಂದ ಅಥವಾ ನ್ಯಾಷನಾಲಿಟಿ, ದೇಶದಿಂದ ನೀವು ಬಂದಿರ್ಬೋದು. ಬೇರೆ ಬೇರೆ ತಂದೆ ತಾಯಿಗಳಿಗೆ ನೀವು ಹುಟ್ಟಿರ್ಬೋದು. ಬಟ್ ಆತ್ಮ ಸಂಬಂಧವಾಗಿ ಆತನು ನಮ್ಮ ತಂದೆ. ಬೈಬಲ್ ಹೇಳ್ತದೆ, ಯಾರು ಯಾರು ಆತನನ್ನು ಅಂಗೀಕಾರ ಮಾಡಿದರು, ಅಂದರೆ ಯೇಸುವನ್ನು ಅಂಗೀಕಾರ ಮಾಡಿದರು, ಅವರಿಗೆ ದೇವರ ಮಕ್ಕಳಾಗುವಂಥ ಅಧಿಕಾರ ಕೊಟ್ಟನು. ಇವರು ರಕ್ತ ಸಂಬಂಧದಿಂದಾಗಲಿ, ಕಾಮದಿಂದಾಗಲಿ, ಪುರುಷನ ಇಚ್ಛೆಯಿಂದಾಗಲಿ ಇವರು ಹುಟ್ಟಿದವರಲ್ಲ, ಇವರು ದೇವರಿಂದ ಹುಟ್ಟಿದವರು. They are born of God. ಇವತ್ತು ಭೂಮಿ ಆಕಾಶಗಳನ್ನು ಉಂಟು ಮಾಡುವಂತಹ ದೇವರು, ಉಂಟು ಮಾಡಿದಂಥ ದೇವರು ಆತ ನಮ್ಮ ತಂದೆಯಾಗಿದ್ದಾನೆ.
ನಾವೆಲ್ಲರೂ ಹುಟ್ಟಿದ್ದು ಪ್ರಿಯರೇ, ನಾವು ಮಾಡಿದ ಪುಣ್ಯಕ್ರಿಯೆಗಳಿಂದ ಅಲ್ಲ, ನಾವು ಮಾಡಿದ ದಾನ ಧರ್ಮದಿಂದ ಅಲ್ಲ, ನಮ್ಮ ಕ್ರಿಯೆಗಳಿಂದ ನಾವು ಹೊಸದಾಗಿ ಹುಟ್ಟಿದ್ದಲ್ಲ. ನಾವು ಹೊಸದಾಗಿ ಹುಟ್ಟಿದ್ದು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯಿಂದ. ಕೃಪೆಯಿಂದಲೇ ನಂಬಿಕೆಯ ಮೂಲಕ ನಾವು ದೇವರ ಮಕ್ಕಳಾಗಿ ಹುಟ್ಟಿದ್ದೇವೆ. ಇವತ್ತು ನಾವು ಆತನನ್ನು ಅಪ್ಪ, ತಂದೆ ಎಂದು ಕರೆಯುತ್ತೇವೆ. Praise God. ರೋಮಾಪುರದ ಪತ್ರಿಕೆ ಎಂಟನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ, ನೀವು ತಿರುಗಿ ಭಯದಲ್ಲಿ ಬೀಳದಂತೆ ನೀವು ದಾಸನ ಭಾವವನ್ನು ಹೊಂದಿದವರಲ್ಲ, ನೀವು ಮಗನ ಭಾವವನ್ನು ಹೊಂದಿದರು. ಭಾವ ಅಂತ ಹೇಳಿದ್ರೆ, you are not received the spirit of bondage, you are received the spirit of son. ಮಗನ ಆತ್ಮವನ್ನು ನೀವು ಹೊಂದಿದ್ದೀರಿ. ಓಕೆ, ಆ ಆತ್ಮನ ಮೂಲಕ ನೀವು ದೇವರನ್ನು ಅಪ್ಪ, ತಂದೆ ಎಂದು ಕರೆಯುತ್ತೀರಿ. ನೆಕ್ಸ್ಟ್ ಹೇಳ್ತೇನೆ, ನಾವು ದೇವರ ಮಕ್ಕಳಾಗಿದ್ದೇವೆಂದು ಪವಿತ್ರ ಆತ್ಮನು ನಮ್ಮ ಆತ್ಮಕ್ಕೆ ಆತನು ಸಾಕ್ಷಿ ಕೊಡುತ್ತಾನೆ. ಬೇಕಾದರೆ ಈ ವಚನವನ್ನು ನಾವು ಓದುವ. Let us read this word, Romans eight chapter ಹದಿನೈದನೇ ವಚನ ನಾನು ಓದ್ತೇನೆ. ನೀವು ತಿರುಗಿ ಭಯದಲ್ಲಿ ಬೀಳುವ ಹಾಗೆ ದಾಸನ ಭಾವವನ್ನು ಹೊಂದಿದವರಲ್ಲ, ಮಗನ ಭಾವವನ್ನು ಹೊಂದಿದವರಾಗಿದ್ದೀರಿ. ಈ ಭಾವದಿಂದ ನಾವು ದೇವರನ್ನು ಅಪ್ಪ, ತಂದೆ ಎಂದು ಕೂಗುತ್ತೇವೆ. ಹದಿನಾರನೇ ವಚನ ಹೇಳ್ತದೆ, ನಾವು ದೇವರ ಮಕ್ಕಳಾಗಿದ್ದೇವೆಂಬುದಕ್ಕೆ ಪವಿತ್ರ ಆತ್ಮನೇ ನಮ್ಮ ಆತ್ಮದೊಂದಿಗೆ ಸಾಕ್ಷಿ ಹೇಳುತ್ತಾನೆ. ಮಕ್ಕಳಾಗಿದ್ದರೆ ಹದಿನೇಳನೇ ವಚನ, ಬಾಧ್ಯರಾಗಿದ್ದೇವೆ, ದೇವರಿಗೆ ಬಾಧ್ಯರು, ಕ್ರಿಸ್ತನೊಂದಿಗೆ ಬಾಧ್ಯರು. ಹೇಗೆಂದರೆ ಕ್ರಿಸ್ತನಿಗೆ ಸಂಭವಿಸಿದ ಬಾಧೆಗಳಲ್ಲಿ ನಾವು ಪಾಲುಗಾರರಾಗಿರುವುದಾದರೆ ಆತನ ಮಹಿಮೆಯಲ್ಲಿಯೂ ಪಾಲುಗಾರರಾಗುವೆವು. ಆತನ ಮಹಿಮೆಯಲ್ಲಿಯೂ ನಾವು ಪಾಲುಗಾರರಾಗಿದ್ದೇವೆ. ಆತನ ಪ್ರಭಾವದಲ್ಲಿ ನಾವು ಪಾಲುಗಾರರಾಗಿದ್ದೇವೆ. ಅದಕ್ಕೆ ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ವಾಕ್ಯ ಒಂದನೇ ಪೇತ್ರ ಒಂದನೇ ಅಧ್ಯಾಯ ಹದಿನೇಳನೇ ವಚನ. ಪ್ರತಿಯೊಬ್ಬನ ಕೆಲಸವನ್ನು ನೋಡಿ ಪಕ್ಷಪಾತವಿಲ್ಲದೆ ತೀರ್ಪು ಮಾಡುವ ಆತನನ್ನು ನೀವು ತಂದೆ ಎಂದು ಕರೆಯುವರಾಗಿರಲಾಗಿ. ಈ ಲೋಕದಲ್ಲಿ ನಿಮ್ಮ ಪ್ರವಾಸ ಕಾಲವನ್ನು ಭಯಭಕ್ತಿಯಿಂದ ಕಳೆಯಿರಿ. ಪ್ರೇರೆ, ಆತ ನಮ್ಮ ಆತ್ಮಗಳಿಗೆ ತಂದೆ ಹೊರತು ಶರೀರಕ್ಕೆ ತಂದೆ ಅಲ್ಲ. ಮತ್ತು ದೇವರು ನೋಡುವಾಗ ನಿನ್ನನ್ನು ಒಳಗಿಂದ ಆತ ನೋಡುತ್ತಾನೆ, ಆತ ನಿನ್ನ ಹೊರಗೆ ನೋಡೋದಿಲ್ಲ. ಓಕೆ, ಒಂದಿನ ಸಾಮುವೇಲನಿಗೆ ದೇವರು ಕರೆದು ಹೇಳ್ತಾನೆ, ನೀನು ಇಷಯನ ಮನೆಗೆ ಹೋಗು, ಇಷಯನ ಮಗನಲ್ಲಿ ಒಬ್ಬನನ್ನು ನಾನು ಆರಿಸಿಕೊಂಡಿದ್ದೇನೆ, ನೀನು ಹೋಗಿ ಅವನಿಗೆ ಅಭಿಷೇಕ ಮಾಡಬೇಕು. ಓಕೆ, ಆರಿಸಿಕೊಂಡವನು ನಾನು, ನೀನು ಹೋಗಿ ಅವನನ್ನು ಅಭಿಷೇಕಿಸಬೇಕು. ಓಕೆ ಓಕೆ ಇಲ್ಲಿ ನಾವು ನೋಡ್ತೇವೆ, ಸಾಮುವೇಲನು ಆತನು ಇಷಯನ ಮನೆಗೆ ಹೋಗ್ತಾನೆ. ಇಷಯನ ಮಕ್ಕಳೆಲ್ಲರನ್ನು ಕರೀತಾನೆ. ಅಲ್ಲಿ ಏಳು ಮಂದಿ ಮಕ್ಕಳು ಬರುತ್ತಾರೆ ಇಷಯನದ್ದು.
ಬರುವಾಗ ಅಲ್ಲಿ ಮೊದಲು ಎಲಿಯಾಬ ಸಿಗ್ತಾನೆ. ಕೊಂಬಲ್ಲಿ ಎಣ್ಣೆಯನ್ನು ಹಿಡ್ಕೊಂಡು ಅವನ ಮೇಲೆ ಸುರಿಲಿಕ್ಕೆ ಹೋಗ್ತಾನೆ. ಇವನೇ ಮುಂದಿನ ಅರಸನಾಗಿರ್ಬೋದು ಅಂತ. ಯಾಕಂದರೆ ಆತನು ನೋಡಲಿಕ್ಕೆ ಚೆನ್ನಾಗಿದ್ದ ಮತ್ತು ಯುದ್ಧದ ಅನುಭವ ಕೂಡ ಇದೆ ಮತ್ತು ಆಲ್ರೆಡಿ ಸೌಲನ ಸೈನ್ಯದಲ್ಲಿ ಆತನು ಇದ್ದಾನೆ. ಇಲ್ಲಿ ಸಾಮುವೇಲ ಅನಿಸ್ದ ಇವನೇ ಅರಸನಾಗಿರ್ಬೋದು ಅಂತ. ಸಡನ್ಲಿ ದೇವರು ಹೇಳಿದ, ಅವನಲ್ಲ, ಅವನನ್ನು ನಾನು ತಳ್ಳಿಬಿಟ್ಟಿದ್ದೇನೆ. ಬೇಕಾದ್ರೆ ನಾವು ಓದುವ, let us read First Samuel, ಒಂದನೇ ಸಾಮುವೇಲ ಹದಿನಾರನೇ ಏಳನೇ ವಚನ. ಆದರೆ ಯೆಹೋವನು ಸಾಮುವೇಲನಿಗೆ, ನೀನು ಅವನ ಚೆಲುವಿಕೆಯನ್ನು ನೀಳವನ್ನು ನೋಡಬೇಡ, ನಾನು ಅವನನ್ನು ತಳ್ಳಿಬಿಟ್ಟಿದ್ದೇನೆ. ಯೆಹೋವನು ಮನುಷ್ಯರಂತೆ ಹೊರಗಿನ ತೋರಿಕೆಯನ್ನು ನೋಡದೆ ಹೃದಯವನ್ನೇ ನೋಡುವನಾಗಿದ್ದಾನೆ ಅಂದನು. Praise God. ಯೆಹೋವನು ಮನುಷ್ಯರ ಹೊರಗಿನ ತೋರಿಕೆಯನ್ನು ನೋಡದೆ ಹೃದಯವನ್ನೇ, ಅಂದರೆ ಒಳಗೆ ನೋಡುವವನು, ಆಂತರ್ಯವನ್ನು ನೋಡುವ ಆತನಾಗಿದ್ದಾನೆ ಅಂತ ಹೇಳಿದ. ಪ್ರಿಯರೇ, ನೀವಿವತ್ತು ಹೊಸದಾಗಿ ಹುಟ್ಟಿದ್ದು ನೀವು ಒಳಗಿನ ಮನುಷ್ಯನಲ್ಲಿ. Praise God. ನಿಮ್ಮ ಒಳಗಿನ ಮನುಷ್ಯನು ಆತನು ದೇವರಿಗೆ ಹುಟ್ಟಿದ್ದಾನೆ. ದ ಒಳಗಿನ ಮನುಷ್ಯನು ಆತನು ರಿಯಲ್ ಮನುಷ್ಯ. ಒಳಗಿನ ಮನುಷ್ಯನು ಆತನು ದೇವರಿಗೆ ಮಗನಾಗಿ ಹುಟ್ಟಿದ್ದಾನೆ. ಯಾಕಂದ್ರೆ ದೇವರು ಆತ್ಮಸ್ವರೂಪಿ. ನೀವು ಆತ್ಮಸ್ವರೂಪಿಯಾದ ದೇವರಿಗೆ ಕ್ರಿಸ್ತನಲ್ಲಿ ಆತ್ಮಸ್ವರೂಪಿಯಾದ ಮಕ್ಕಳಾಗಿ ನೀವು ಹುಟ್ಟಿದ್ದೀರಿ. ಪ್ರತಿಯೊಬ್ಬನ ಕೆಲಸವನ್ನು ನೋಡಿ ಪಕ್ಷಪಾತವಿಲ್ಲದೆ ತೀರ್ಪು ಮಾಡುವ ಆತನನ್ನು ನೀವು ತಂದೆ ಅಂತ ಕರೀತೀರಿ. He is our father. ಪ್ರಿಯರೇ, ಆತನ ದೃಷ್ಟಿಯಲ್ಲಿ ಯಾರು ಕೂಡ ಮೇಲು ಮತ್ತು ಕೆಳಗೆ ಎಂಬುದಿಲ್ಲ. ಆತ ನೋಡುವಾಗ ಒಂದೇ ರೀತಿ ಆತನು ನೋಡುತ್ತಾನೆ. ಓಕೆ, ಆತನು ಶರೀರ ಸಂಬಂಧವಾಗಿ ನೋಡುವುದಿಲ್ಲ. ಒಬ್ಬ ಒಬ್ಬನು ಬಾರ್ನ್ ಅಗೇನ್ ಆಗಿದ್ದಾನೆ, ಒಬ್ಬ ಶ್ರೀಮಂತ ವ್ಯಕ್ತಿ ಬಾರ್ನ್ ಅಗೇನ್ ಆಗಿರ್ಬೋದು, ಅಥವಾ ಒಬ್ಬ ಸ್ಲಮ್ ಏರಿಯಾದಲ್ಲಿ ಇದ್ದ ವ್ಯಕ್ತಿ ಆತನು ಬಾರ್ನ್ ಅಗೇನ್ ಆಗಿರ್ಬೋದು, ಅಥವಾ ಹೊಸದಾಗಿ ಹುಟ್ಟಿರ್ಬೋದು. ಇಬ್ಬರು ಹುಟ್ಟಿದ್ದು ಕರ್ತನಾದ ಯೇಸು ಕ್ರಿಸ್ತನ ಕೃಪೆಯಿಂದಲೇ ಇಬ್ಬರು ಹುಟ್ಟಿದ್ದಾರೆ. ಅದಕ್ಕೋಸ್ಕರ ಇಬ್ಬರಿಗೂ ಹೊಗಳಿಕೊಳ್ಳಿಕ್ಕೆ ಯಾವ ಆಸ್ಪದ ಇಲ್ಲ. ಓಕೆ, ನಾನು ಭಾಳ ಶ್ರೀಮಂತ, ತುಂಬ ದಾನ ಧರ್ಮ ಕೊಟ್ಟಿದ್ದೇನೆ, ಅದಕ್ಕೋಸ್ಕರ ದೇವರು ನನ್ನನ್ನು ಆರಿಸ್ತಾನಂತ, ಅಥವಾ ನಾನು ಬಡವನಾಗಿದ್ದೇನೆ, ಸ್ಲಮ್ ಏರಿಯಾದಲ್ಲಿದ್ದೇನೆ, ಅದಕ್ಕೋಸ್ಕರ ನನ್ನನ್ನು ಆರಿಸ್ತಾನಂತನ್ನು. ನಾವೆಲ್ಲರೂ ಹುಟ್ಟಿದ್ದು ಒಂದೇ ವಾಕ್ಯ ಎಂಬ ಬೀಜಕ್ಕೆ ನಾವು ಹುಟ್ಟಿದವರಾಗಿದ್ದೇವೆ. ನಿಮ್ಮ ಅಂತರ್ಯದಲ್ಲಿ ಯಾವ ಪಕ್ಷಪಾತ ಕೂಡ ಇಲ್ಲ. ಅಂತರ್ಯದಲ್ಲಿ ದೊಡ್ಡವನು ಮತ್ತು ಸಣ್ಣವನೆಂಬ ಭೇದ ಇಲ್ಲ. Praise God. ದೇವರು ನಿಮ್ಮನ್ನು ನೋಡುವಾಗ ಇಬ್ಬರನ್ನು ಕೂಡ ಒಂದೇ ರೀತಿ ನೋಡುತ್ತಾನೆ. ಆತನಲ್ಲಿ ಯಾವ ಪಕ್ಷಪಾತ ಇಲ್ಲ. ಬಟ್ ನಾವು ಅಂತರ್ಯದಲ್ಲಿ ಬೆಳೆಯಬೇಕಂತ ಹೇಳಿದರೆ ನಮಗೆ ಗೊತ್ತಿರಬೇಕು, ಈ ಶರೀರ ಎಂಬುದು ನಾವಲ್ಲ. ಶರೀರ ಸಂಬಂಧವಾಗಿ ನಮ್ಮನ್ನು ನಾವು ಆಲೋಚನೆ ಮಾಡುವುದಲ್ಲ. ಶರೀರ ಸಂಬಂಧವಾಗಿ ಯಾವಾಗಲೂ ನಮ್ಮನ್ನು ನಾವು ಥಿಂಕ್ ಮಾಡುವಂಥದ್ದಲ್ಲ.
ಓಕೆ, ನಾವು ಆತ್ಮ ಸಂಬಂಧವಾಗಿ ನಾವು ದೇವರಿಗೆ ಕ್ರಿಸ್ತನಲ್ಲಿ ಯಾರಾಗಿದ್ದೇವೆ? ದೇವರು ಆತ್ಮ ಸಂಬಂಧವಾಗಿ ನನ್ನನ್ನು ಎಷ್ಟು ಪ್ರೀತಿ ಮಾಡಿದ್ದಾನೆ. ಆತ್ಮ ಸಂಬಂಧವಾಗಿ ನನ್ನ ಮೇಲೆ ಎಷ್ಟೋ ಪ್ರೀತಿ ಮಾಡಿ ತನ್ನ ಒಬ್ಬನೇ ಮಗನನ್ನು ಕಳುಹಿಸಿ ನಾನು ಆತನ ನಂಬಿದ ಕಾರಣ ನನಗೆ ನಿತ್ಯ ಜೀವವನ್ನು ಕೊಟ್ಟಿದ್ದಾನೆ. ಓಕೆ, ನನ್ನ ತಂದೆಯಲ್ಲಿ ಯಾವ ಪಕ್ಷಪಾತ ಕೂಡ ಇಲ್ಲ. ನನ್ನ ತಂದೆ ಪಕ್ಷಪಾತ ಮಾಡುವವನಲ್ಲ. ನನಗೊಂದು ರೀತಿಯಲ್ಲಿ, ಶ್ರೀಮಂತನಿಗೊಂದು ರೀತಿಯಲ್ಲಿ ಆತನು ಪಕ್ಷಪಾತ ಮಾಡುವವನಲ್ಲ. ಪ್ರೇರೆ, ಅನೇಕರು ಇವತ್ತು ತಮ್ಮನ್ನು ಕೀಳಾಗಿ ನೋಡುತ್ತಾರೆ, ತಮ್ಮನ್ನು ಅವರು ರಿಜೆಕ್ಟ್ ಮಾಡುತ್ತಾರೆ. ಅವರು ದೇವರ ವಾಕ್ಯದಲ್ಲಿ ತಮ್ಮನ್ನು ನೋಡಿಕೊಳ್ಳದೆ ಅವರ ಓನ್ ಥಿಂಕಿಂಗ್ನ ಮೂಲಕ, ಸ್ವಂತ ಬುದ್ಧಿಯ ಮೂಲಕ ತಮ್ಮನ್ನು ಅವರು ರಿಜೆಕ್ಟ್ ಮಾಡುತ್ತಾರೆ, ತಮ್ಮನ್ನು ಅವರು ಕೆಳಗೆ ಹಾಕ್ತಾರೆ. ಇವತ್ತು ನಾವು ಬೆಳೆಯಬೇಕಾದದ್ದು ಪ್ರಿಯರೇ, ಕ್ರಿಸ್ತನಲ್ಲಿ ಆತ್ಮಿಕವಾಗಿ, ಆತ್ಮಿಕ ಜ್ಞಾನದಲ್ಲಿ, ಆ ಒಂದು ರಿಲೇಷನ್ಶಿಪ್ಪಲ್ಲಿ ನಾವು ಬೆಳೆಯಬೇಕಾಗಿದೆ. Praise God. Bible ಹೇಳ್ತದೆ, ನಿಮ್ಮ ಪ್ರವಾಸ ಕಾಲವನ್ನು ಭಯಭಕ್ತಿಯಿಂದ ಕಳೆಯಿರಿ ಅಂತ ಬೈಬಲ್ ಹೇಳ್ತದೆ. ಓಕೆ, ಪ್ರವಾಸ ಕಾಲ, ಈ ಲೋಕದವರು ನಾವು ಅಲ್ಲ. ಯೇಸು ಸ್ವಾಮಿ ಒಂದು ಮಾತು ಹೇಳಿದ, ರೈಟ್? ತಂದೆ, ನಾನು ಲೋಕದವನ ಅಲ್ಲದೆ ಇರುವ ಪ್ರಕಾರ ಇವರು ಕೂಡ ಲೋಕದವರಲ್ಲ. ಲೋಕದಿಂದ ತೆಗೆಯಬೇಕೆಂದು ನಾನು ನಿನ್ನಲ್ಲಿ ಕೇಳಿಕೊಳ್ಳುವುದಿಲ್ಲ, ಕೆಡುಕನಿಂದ ಇವರನ್ನು ತಪ್ಪಿಸಿ ಕಾಪಾಡು. ಓಕೆ ಪ್ರಿಯ, ನೀವು ಲೋಕದಲ್ಲಿ ಇರಬಹುದು, ನೀವು ಲೋಕದವರಲ್ಲ, ನೀವು ಪರಲೋಕ ಸಂಸ್ಥಾನದವರು. ನಮಗೆ ಯಾವಾಗಲೂ ಗೊತ್ತಿರಬೇಕು, ನಾವು ಈ ಭೂಲೋಕದಲ್ಲಿ ಪ್ರವಾಸಿಗಳಾಗಿದ್ದೇವೆ. ನಮ್ಮ ಶರೀರ ಎಂಬುವಂಥದ್ದು ಅದು ಪ್ರವಾಸದ ಮನೆ. ಎರಡನೇ ಕೊರಿಂಥ ಐದನೇ ಏಳನೇ ವಚನದಲ್ಲಿ ಹೇಳ್ತದೆ, ನಾವು ನೋಡುವವರಾಗಿ ನಡೆಯುವರಲ್ಲ, ನಾವು ನಂಬುವವರಾಗಿ ನಡೀತೀವಿ. ಆದ್ದರಿಂದ ದೇಹ ಎಂಬ ಮನೆಯಲ್ಲಿ ವಾಸ ಮಾಡುವ ತನಕ ನಾವು ಕರ್ತನಿಗೆ ದೂರದ ಪ್ರವಾಸಿಗಳಾಗಿದ್ದೇವೆ. ಸಿ, ದೂರದ ಪ್ರವಾಸಿಗಳು. ಇದು ನಮ್ಮ ಶರೀರ ಎಂಬುದು ಪ್ರವಾಸದ ಮನೆ. ಬೇಕಾದ್ರೆ ನಾವು ಓದ್ತೇನೆ. ಎರಡನೇ ಕೊರಿಂಥ, ಸೆಕೆಂಡ್ ಕೊರಿಂಥಿಯನ್ ಫೈವ್ ಚಾಪ್ಟರ್. ನಾವು ನೋಡುವವರಾಗಿ ನಡೆಯದೆ ನಂಬುವವರಾಗಿ ನಡೆಯುತ್ತೇವೆ ವಾದುದರಿಂದ ದೇಹದಲ್ಲಿ ವಾಸಿಸುವವರಿಗೆ ಕರ್ತನಿಗೆ ದೂರದಲ್ಲಿರುವ ಪ್ರವಾಸಿಗಳಾಗಿದ್ದೇವೆ ಎಂಬುದನ್ನು ಬಲ್ಲೆವು. ಕರ್ತನಿಗೆ ದೂರದಲ್ಲಿರುವ ಪ್ರವಾಸಿಗಳಾಗಿದ್ದೇವೆಂದು ಬಲ್ಲೆವು. ಅದಕ್ಕೆ ಬೈಬಲ್ ಹೇಳ್ತದೆ, ಎಲ್ಲರ ಕೆಲಸವನ್ನು ನೋಡಿ ಪಕ್ಷಪಾತವಿಲ್ಲದೆ ತೀರ್ಪು ಮಾಡುವ ಆತನನ್ನು ನೀವು ತಂದೆ ಎಂದು ಕರೆಯುವ ಕಾರಣ ಭೂಮಿಯ ಮೇಲೆ ಈ ಲೋಕದಲ್ಲಿ ನೀವು ನಿಮ್ಮ ಪ್ರವಾಸ ಕಾಲವನ್ನು ಭಯಭಕ್ತಿಯಿಂದ ಕಳೆಯಿರಿ. ಭಯಭಕ್ತಿಯಿಂದ ಕಳೆಯುವ ಅಂತ ಬೈಬಲ್ ಹೇಳ್ತದೆ. ಹಾಗಾದರೆ ಪ್ರವಾಸಕ್ಕೆ ಒಂದು ಮನೆ ಇದೆ. ಆ ಮನೆ ಎಂಬುದು ಶರೀರ. The real person ಈ ಶರೀರದ ಒಳಗೆ ಇರುವ ಆತನು, ಆತನು ಅಪ್ಪ ತಂದೆ ಅಂತ ಕರೀತಾನೆ.
ಆತನು ನಮ್ಮ ಆತ್ಮಗಳಿಗೆ, ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ದೇವರು ನಮ್ಮ ಆತ್ಮಕ್ಕೆ ತಂದೆಯಾಗಿದ್ದಾನೆ. ಆತನು ಶರೀರಕ್ಕೆ ತಂದೆ ಅಲ್ಲ. ಶರೀರಕ್ಕೆ ತಂದೆ ನಮ್ಮ ಶರೀರ ಸಂಬಂಧವಾದ ತಂದೆ. ಓಕೆ, ಆತ್ಮ ಸಂಬಂಧದಲ್ಲಿ ಯಾವ ಪಕ್ಷಪಾತ ಇಲ್ಲ. ಆತ್ಮ ಸಂಬಂಧದಲ್ಲಿ ಗಂಡು ಹೆಣ್ಣು ಎಂಬ ಭೇದ ಇಲ್ಲ, ಮ್ಲೆಚ್ಛ ಹೂಣ ಎಂಬ ಭೇದ ಇಲ್ಲ, ಐಶ್ವರ್ಯವಂತ ಬಡವ ಎಂಬ ಭೇದ ಇಲ್ಲ, ದಪ್ಪ ಅಥವಾ ಸಪೂರ ಎಂಬ ಭೇದ ಇಲ್ಲ, ಅಥವಾ ಕಪ್ಪು ಬಿಳಿ ಎಂಬ ಭೇದ ಇಲ್ಲ, ಎಜುಕೇಟೆಡ್ ಅನ್ಎಜುಕೇಟೆಡ್ ಎಂಬ ಭೇದ ಇಲ್ಲ, ಅಥವಾ ಶ್ರೀಮಂತ ಮನೆತನದವನು ಅಥವಾ ಸ್ಲಮ್ ಏರಿಯಾದವನು ಎಂಬ ಭೇದ ಇಲ್ಲ. ಓಕೆ, ನಾವು ನಮ್ಮ ಲೈಫ್ ಸ್ಟೈಲನ್ನು, ನಾವು ನಡೆಯುವ ರೀತಿಯನ್ನು ಬದಲಾಯಿಸಬೇಕು. ಯಾವಾಗ ನಾವು ಬದಲಾಯಿಸ್ತೇವೆ, ನಾವು ಆತ್ಮಿಕವಾಗಿ ಬೆಳೆಯುತ್ತೇವೆ. ನ್ಯಾಚುರಲ್ ಸಿಚುವೇಶನ್ಗಳ ಮೇಲೆ ನಾವು ಡಾಮಿನೇಟ್ ಮಾಡುತ್ತೇವೆ. ಪ್ರಿಯರೇ, ನಿಮ್ಮ ಅಭಿವೃದ್ಧಿ ಎಂಬುವಂಥದ್ದು ಈ ಪ್ರವಾಸದ ಮನೆಯಲ್ಲಿ ಯಾವ ಜಿಯೋಗ್ರಫಿಕಲ್ ಲೊಕೇಶನ್ನ ಮೇಲೆ ಇಲ್ಲ. ನಿಮ್ಮ ಅಭಿವೃದ್ಧಿ ಇರುವಂಥದ್ದು ಅದು ಕ್ರಿಸ್ತನಲ್ಲಿ. ಓಕೆ, ಒಂದು ಒಂದು ವೇಳೆ ನೀವು ಹೇಳಿರ್ಬೋದು, ನಾನು ಈ ದೇಶವನ್ನು ಬಿಟ್ಟು ನಾನು ಇನ್ನೊಂದು ದೇಶಕ್ಕೆ ಹೋಗ್ತೇನೆ, ರಿಚ್ ಆದ ದೇಶಕ್ಕೆ ಹೋಗ್ತೇನೆ, ಅಲ್ಲಿ ನಾನು ಸ್ವಲ್ಪ ಸಂಪಾದನೆ ಮಾಡ್ತೇನೆ ಅಂತ ಹೇಳುವುದಾದರೆ, ನೀವು ಅಂಜುತ್ತಿರುವ ಸಮಸ್ಯೆಗಳು, ಅಂಜುತ್ತಿರುವ ಪ್ರಾಬ್ಲಮ್ಗಳು, ನಿಮ್ಮ ಅಂಜುತ್ತಿರುವ ಫೇಲಿಯರ್ ಮೆಂಟಾಲಿಟಿ ಅಲ್ಲಿ ಕೂಡ ಅದು ಹಿಂಬಾಲಿಸ್ತದೆ. It will follow you there. Okay, ನಮ್ಮ ಅಭಿವೃದ್ಧಿ ಯಾವ ಜಿಯೋಗ್ರಫಿಕಲ್ ಲೊಕೇಶನ್ ಅಥವಾ ಭೌತಿಕ ಲೊಕೇಶನ್ನ ಮೇಲೆ ಅಥವಾ ಸ್ಥಳದ ಮೇಲೆ, ಯಾವ ಕಂಟ್ರಿಯ ಮೇಲೆ ಇಲ್ಲ. ನಮ್ಮ ಅಭಿವೃದ್ಧಿ ಇರುವಂಥದ್ದು ಕ್ರಿಸ್ತನಲ್ಲಿ. ನೀನು ಶಾರೀರಿಕವಾಗಿ ಸ್ಲಮ್ ಏರಿಯಾದಲ್ಲಿ ಇರ್ಬೋದು, ಬಟ್ ಕ್ರಿಸ್ತನಲ್ಲಿ ನೀನು ಅಭಿವೃದ್ಧಿಯಾಗಿದ್ದಿ. ಕ್ರಿಸ್ತನಲ್ಲಿ ನೀನು ದೇವರ ಮಗನಾಗಿದ್ದಿ. ಕ್ರಿಸ್ತನಲ್ಲಿ ನೀನು ದೇವರಿಗೂ ಕ್ರಿಸ್ತನಿಗೂ ದೇವರಿಗೂ ಬಾಧ್ಯನಾಗಿದ್ದಿ. ಕ್ರಿಸ್ತನೊಂದಿಗೆ ನೀನು ದೇವರಿಗೆ ಬಾಧ್ಯನಾಗಿದ್ದಿ. Praise God. ನೀನು ಬಾಧ್ಯಸ್ಥನಾದ ವ್ಯಕ್ತಿಯಾಗಿದ್ದಿ. The problem ಏನಂತ ಹೇಳಿದರೆ, ನಮ್ಮ ಮೈಂಡನ್ನು ನಾವು ರಿನ್ಯೂ ಮಾಡದಿದ್ದ ಕಾರಣ ಈ ಪ್ರವಾಸದ ಮನೆಯಲ್ಲಿ ನಾವು ಇದ್ದೇವೆ. ಅದಕ್ಕೆ ಬೈಬಲ್ ಹೇಳ್ತದೆ, ದೇಹ ಎಂಬ ಮನೆಯಲ್ಲಿ ವಾಸ ಮಾಡುವ ತನಕ ನಾವು ಕರ್ತನಿಗೆ ದೂರದ ಪ್ರವಾಸಿಗಳಾಗಿದ್ದೇವೆ. ಅದರಿಂದ ನಾನು ನಿಮಗೆ ಎನ್ಕರೇಜ್ ಮಾಡ್ತೇನೆ, ನೀವೆಲ್ಲಿಂದ ವೀಕ್ಷಿಸ್ತಾ ಇದ್ದೀರಿ, ಯಾವ ಕಂಟ್ರಿಯಿಂದ ವೀಕ್ಷಿಸ್ತಾ ಇದ್ದೀರಿ, ಓಕೆ, ಆತ್ಮದಲ್ಲಿ ಎದ್ದೇಳಿರಿ, ಆತ್ಮದಲ್ಲಿ ಪ್ರಜ್ವಲಿಸಿರಿ, ಆತ್ಮದಲ್ಲಿ ಉರಿಯಿರಿ, ಆತ್ಮಿಕ ಜ್ಞಾನದಲ್ಲಿ ಉರಿಯಿರಿ. ನಾನು ಹೇಳ್ತೀನಿ, you are function in the kingdom. ನೀವು ದೇವರ ರಾಜ್ಯದಲ್ಲಿ ಕಾರ್ಯಪ್ರವೃತ್ತರಾಗುತ್ತೀರಿ. ದೇವರ ರಾಜ್ಯದಲ್ಲಿ ನೀವು ಫಂಕ್ಷನ್ ಆಗುತ್ತೀರಿ. ದೇವರ ರಾಜ್ಯದಲ್ಲಿ ನೀವು ಪ್ರಜ್ವಲಿಸ್ತೀರಿ, ನೀವು ಉರಿತೀರಿ, ನೀವು ಅನೇಕರಿಗೆ ದೇವರ ರಾಜ್ಯದಲ್ಲಿ ಆಶೀರ್ವಾದವಾಗುತ್ತೀರಿ.
ನೀವು ದೇವರ ರಾಜ್ಯದಲ್ಲಿ ಅನೇಕರನ್ನು ನೀವು ಕ್ರಿಸ್ತನ ಬಳಿಗೆ ನಡೆಸ್ತೀರಿ. You are born with the purpose. ನೀವೊಂದು ಉದ್ದೇಶಕ್ಕೋಸ್ಕರ ನೀವು ಹುಟ್ಟಿದ್ದೀರಿ. ಇವತ್ತು ಅನೇಕರು ತಮ್ಮ ಕರ್ತನ ಚಿತ್ತವೇನೆಂಬುದನ್ನು, ಅವರ ಅವರಿಗೋಸ್ಕರ ದೇವರು ಇಟ್ಟಂಥ ಉದ್ದೇಶ ಏನೆಂಬುದನ್ನು ಹುಡುಕ್ಲಿಕ್ಕೆ, ಮೆಡಿಟೇಟ್ ಮಾಡಲಿಕ್ಕೆ ಅವರಿಗೆ ಟೈಮ್ ಇಲ್ಲ. ಯಾಕಂತ ಹೇಳಿದ್ರೆ ಲೋಕದ ಚಿಂತೆಗಳು, ನಾಳೆ ಏನು ತಿನ್ನುವುದು, ನಾಳೆ ಏನು ಕುಡಿಯುವುದು, ನಾಳೆ ಏನು ಹೊದ್ದುಕೊಳ್ಳುವುದು, ಕೇವಲ ನಾಳೆ ಏನು ತಿನ್ನುವುದು, ನಾಳೆ ಏನು ಹೊದ್ದುಕೊಳ್ಳುವುದು, ನಾಳೆಗೋಸ್ಕರ ಯೇಸು ಕ್ರಿಸ್ತನ ಈ ಲೋಕಕ್ಕೆ ಬಂದವನಲ್ಲ. ನಾಳೆ ನಾಳೆಯ ಬಗ್ಗೆ ಚಿಂತೆ ಮಾಡುತ್ತದೆ. ಯೇಸು ಕ್ರಿಸ್ತನು ಬಂದದ್ದು ನಿಮ್ಮನ್ನು ದೇವರ ಮಕ್ಕಳನ್ನಾಗಿ ಮಾಡೋದಕ್ಕೋಸ್ಕರ, ನಿಮ್ಮನ್ನು ದೇವರ ಬಾಧ್ಯಸ್ಥರನ್ನಾಗಿ ಮಾಡೋದಕ್ಕೋಸ್ಕರ. ಯೇಸು ಕ್ರಿಸ್ತನ ಲೋಕಕ್ಕೆ ಬಂದದ್ದು ದೇವರ ರಾಜ್ಯದಲ್ಲಿ ನಿಮ್ಮನ್ನು ಕಾರ್ಯಪ್ರವೃತ್ತರಾಗುವಂತೆ ನಡೆಸಲಿಕ್ಕೆ ಬಂದಾತನು. ಅದಕ್ಕೋಸ್ಕರ ಪ್ರಿಯರೇ, ನಾವು ನೋಡುವವರಾಗಿ ನಡೆಯುವುದಿಲ್ಲ, ನಾವು ಅನಿಸಿಕೆಯಲ್ಲಿ ನಡೆಯುವುದಿಲ್ಲ, ನಾವು ನಂಬಿಕೆಯಲ್ಲಿ ನಡೆಯುತ್ತೇವೆ. ದೇಹ ಎಂಬ ಮನೆಯಲ್ಲಿ ವಾಸ ತ ಮಾಡುವ ತನಕ ನಾವು ಕರ್ತನಿಗೆ ದೂರದ ಪ್ರವಾಸಿಗಳಾಗಿದೆ. ಇದನ್ನು ಆಲೋಚಿಸಿ, ಇದನ್ನು ಯಾವಾಗಲೂ ಮೆಡಿಟೇಟ್ ಮಾಡಿ ನಾವು ಧೈರ್ಯವುಳ್ಳವರಾಗಿದ್ದೇವೆ ಅಂತ ಬೈಬಲ್ ಹೇಳ್ತದೆ. ಇದೇ ನಾನು ಓದ್ತೇನೆ, ಎಂಟನೇ ವಚನ ಹೇಳ್ತದೆ, ಇದನ್ನು ಆಲೋಚಿಸಿ ನಾವು ಧೈರ್ಯವುಳ್ಳವರಾಗಿದ್ದು. ಇದನ್ನು ಯಾವಾಗ ನಾವು ಆಲೋಚಿಸಬೇಕು. ನಾವು ಕ್ರಿಸ್ತನಲ್ಲಿ ಇದ್ದೇವೆ, ಕ್ರಿಸ್ತ ನಮ್ಮ ಮನೆಯಾಗಿದ್ದಾನೆ, ಆತ ನನ್ನ ತಂದೆಯಾಗಿದ್ದಾನೆ. ಯಾವಾಗ ನೀವು ಮೆಡಿಟೇಟ್ ಮಾಡುತ್ತೀರಿ, ನಿಮ್ಮ ಹಾಡುಗಳು ಕೂಡ ಆ ರಿಲೇಷನ್ಶಿಪ್ಗೆ ತಕ್ಕ ಹಾಗೆ ನಿಮ್ಮ ಒಳಗಿಂದ ಹಾಡುಗಳು ಬರುತ್ತವೆ. ತಂದೆ ಮತ್ತು ಮಗನ ಒಂದು ಸಂಬಂಧದಲ್ಲಿ ಆತ್ಮ ಸಂಬಂಧವಾಗಿ ಆತ್ಮದಿಂದಲೂ ನೀವು ಆರಾಧಿಸ್ತೀರಿ. ಇಲ್ಲ ಅಂತ ಹೇಳಿದರೆ ಆತ್ಮ ಸಂಬಂಧದಲ್ಲಿ ಇದ್ದು ಶರೀರ ಸಂಬಂಧವಾದ ಹಾಡುಗಳನ್ನು ನೀವು ಹಾಡುತ್ತೀರಿ. ಬೈಬಲ್ ಹೇಳ್ತದೆ, ಕುಡಿದು ಮತ್ತರಾಗಬೇಡ್ರಿ, ಅದರ ಬದಲು ಪವಿತ್ರಾತ್ಮ ಭರಿತರಾಗಿರಿ. ಕೀರ್ತನೆಗಳಿಂದ ಸಂಗೀತಗಳನ್ನು ಆತ್ಮ ಸಂಬಂಧವಾದ ಪದಗಳಿಂದ ಆತ್ಮ ಸಂಬಂಧವಾಗಿ ನೀವು ಆರಾಧಿಸಿರಿ, ಸ್ತುತಿಸಿರಿ ಅಂತ ಬೈಬಲ್ ಹೇಳ್ತದೆ. ಆತ್ಮ ಸಂಬಂಧವಾಗಿ. ಓಕೆ, ಇದನ್ನು ಇದನ್ನು ಆಲೋಚಿಸಿ ನಾವು ಯಾವಾಗಲೂ ಧೈರ್ಯವುಳ್ಳವರಾಗಿದ್ದೇವೆ ಅಂತ ಪೌಲನು ಹೇಳುತ್ತಾನೆ. ಇಲ್ಲಿ ಪೇತ್ರನು ಬರೆಯುತ್ತಾನೆ, ಪ್ರಿಯರೇ, ಪ್ರತಿಯೊಬ್ಬರ ಕೆಲಸವನ್ನು ನೋಡಿ ಪಕ್ಷಪಾತವಿಲ್ಲದೆ ತೀರ್ಪು ಮಾಡುವ ಆತನನ್ನು ನೀವು ತಂದೆ ಅಂತ ಕರೀತೀರಿ. ಯಾರಿಗೂ ಆತನು ಪಕ್ಷಪಾತ ಮಾಡಲಿಲ್ಲ. ಒಂದು ವೇಳೆ ಒಬ್ಬ ವ್ಯಕ್ತಿ ಮೇಲೆ ಬರುತ್ತಾ ಇದ್ದಾನೆ, ಅಥವಾ ಒಬ್ಬ ವ್ಯಕ್ತಿ ಕೆಳಗೆ ಹೋಗ್ತಾ ಇದ್ದಾನೆ ಅಂತ ಹೇಳಿದರೆ ಅವನ ಸ್ವಂತ ಆಲೋಚನೆಗಳಿಂದ ಆತನು ಕೆಳಗೆ ಹೋಗ್ತಾನೆ. ಅದಕ್ಕೆ ಬೈಬಲ್ ಹೇಳ್ತದೆ, ಜ್ಞಾನವನ್ನು ಪಡೆ, ಅದು ನಿನ್ನನ್ನು ಉನ್ನತಿಗೆ ತರುವುದು. Get the wisdom, it will promote thee. ಯಾವ ಜ್ಞಾನ? ಬಯಾಲಜಿ, ಕೆಮಿಸ್ಟ್ರಿ ಜ್ಞಾನ ಅಲ್ಲ, ಅಥವಾ ಸೋಷಿಯಾಲಜಿ ಜ್ಞಾನ ಅಲ್ಲ, ಇಂಜಿನಿಯರಿಂಗ್ ಜ್ಞಾನದ ಬಗ್ಗೆ ಮಾತಾಡೋದಿಲ್ಲ. ಆತ್ಮಿಕ ಜ್ಞಾನವನ್ನು ಪಡೆ. What is the relationship with your father?
ತಂದೆಯೊಟ್ಟಿಗೆ ನಿನ್ನ ಸಂಬಂಧ ಏನು? ಆ ತಂದೆ ನಿನಗೆ ಯಾರಾಗಿದ್ದಾನೆ? ಆ ತಂದೆಗೆ ನೀನು ಯಾರಾಗಿದ್ದಿ? ಆ ತಂದೆಯಲ್ಲಿ ಏನಿದೆ? ಆ ತಂದೆಯದ್ದು ಏನೆಲ್ಲ ಇದೆ, ಅದು ಯಾರದ್ದಾಗಿದೆ? ಇದನ್ನು ಯಾವಾಗಲೂ ನಾವು ಆಲೋಚಿಸ್ತಿರುವಾಗ, ಮೆಡಿಟೇಟ್ ಮಾಡುವಾಗ, ಧ್ಯಾನ ಮಾಡುವಾಗ ನಮ್ಮ ಒಳಗೆ ಯಾವಾಗಲೂ ಧೈರ್ಯ ಹುಟ್ಟುತ್ತದೆ. ಪ್ರಿಯ ಪ್ರೈಸ್ ಗಾಡ್. ನಾವು ಆರೋಗ್ಯಕ್ಕೋಸ್ಕರ ಯೇಸುವನ್ನು ನಂಬಿದ್ದಲ್ಲ, ನಾವು ನಿತ್ಯ ಜೀವಕ್ಕೋಸ್ಕರ ಯೇಸುವನ್ನು ನಂಬಿದ್ದು. ಆರೋಗ್ಯ ಎಂಬುವಂಥದ್ದು ಗಿಫ್ಟ್. ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕ ಪಡ್ರಿ, ಇದರ ನಂತರ ಎಲ್ಲವೂ ನಿಮ್ಮನ್ನು ಹಿಂಬಾಲಿಸುವುದು ಅಂತ ವಾಕ್ಯ ಹೇಳ್ತದೆ. ಸ್ಪಿರಿಚುವಲಿ ನೀವು ಫಾಲೋ ಮಾಡಿದರೆ ಶಾರೀರಿಕ ಸಂಗತಿಗಳು ನಿಮ್ಮನ್ನು ಫಾಲೋ ಮಾಡುತ್ತವೆ. ನಿಶ್ಚಯವಾಗಿ ಶುಭವು ಕೃಪೆಯು ನಿನ್ನ ಹಿಂಬಾಲಿಸ್ತದೆ. ಒಳ್ಳೆಯ ಸಂಗತಿಗಳು ನಿನ್ನ ಹಿಂಬಾಲಿಸ್ತದೆ, ಕೃಪೆ ನಿನ್ನ ಹಿಂಬಾಲಿಸ್ತದೆ, ಶುಭವು ನಿನ್ನ ಹಿಂಬಾಲಿಸ್ತದೆ. Okay, walk in the spirit, then you will not fulfil the desire of the flesh ಅಂತ ಹೇಳಿದೆ. ಆತ್ಮದಲ್ಲಿ ನಡೆಯಿರಿ, ಪವಿತ್ರಾತ್ಮನ್ನು ಅನುಸರಿಸಿ ನಡೆಯಿರಿ. ಶರೀರಾಧೀನ ಭಾವಗಳನ್ನು ಎಷ್ಟು ಮಾತ್ರಕ್ಕೂ ನೀವು ಅನುಸರಿಸ್ತಿಲ್ಲ ಅಂತ ದೇವರ ವಾಕ್ಯ ಹೇಳ್ತದೆ. ಪ್ರಿಯರೇ, ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ. ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಒಂದು ವೇಳೆ ಯೇಸುವನ್ನು ರಕ್ಷಕನು ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ ಇವತ್ತು ನೀವು ಅಂಗೀಕಾರ ಮಾಡಿರಿ. ಯೇಸು ಕ್ರಿಸ್ತನು ಈ ಲೋಕಕ್ಕೆ ಯಾವ ಜಾತಿಯನ್ನು ಬದಲಾಯಿಸಲಿಕ್ಕೆ ಅಥವಾ ಇನ್ನೊಂದು ಇನ್ನೊಂದು ಧರ್ಮವನ್ನು ಸ್ಥಾಪಿಸಲಿಕ್ಕೆ ಆತನು ಬಂದವನಲ್ಲ. ಆತನು ಪ್ರತಿಯೊಬ್ಬ ಪಾಪಿಯನ್ನು ಆತನು ದೇವರ ಬಳಿಗೆ ಸೇರಿಸಲಿಕ್ಕೆ ಬಂದ. ಯೇಸು ಹೇಳಿದ, ನಾನೇ ಮಾರ್ಗ, ಸತ್ಯ, ಜೀವ, ನನ್ನ ಹೊರತು ಯಾರು ತಂದೆಯ ಬಳಿಗೆ ಹೋಗಲಿಕ್ಕೆ ಆಗುವುದಿಲ್ಲ. ಓಕೆ, ಯೇಸು ಕ್ರಿಸ್ತನು ತಂದೆಯ ಬಳಿಗೆ ಹೋಗಲಿಕ್ಕೆ ಎಲ್ಲ ಪರಿಹಾರವನ್ನು ಸಿದ್ಧ ಮಾಡಿ ಹೋಗಿದ್ದಾನೆ. ಪಾಪಿಗಳು ಯಾವತ್ತು ದೇವರ ಸನ್ನಿಧಾನಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ. ಆ ನಾವು ಪಾಪಿಗಳು, ನಾವು ಪಾಪ ಮಾಡಿದರಿಂದ ಪಾಪಿಗಳಲ್ಲ. ಒಬ್ಬ ಮನುಷ್ಯನಿಂದ ಎಲ್ಲ ಜನಾಂಗಗಳು, ಅವರವರಿರತಕ್ಕ ಕಾಲಗಳು, ಅವರ ಮೇರೆಗಳನ್ನು ದೇವರು ಮೊದಲೇ ನಿಷ್ಕರ್ಷೆ ಮಾಡಿದ್ದಾರೆ. ಆ ರಕ್ತ ಸಂಬಂಧವಾಗಿ ನಾವು ಹುಟ್ಟುವಾಗ ನಾವು ಪಾಪಿಗಳಾಗಿ ಹುಟ್ಟಿದ್ದೇವೆ. ಒಬ್ಬ ಪಾಪಿ ದೇವರ ಸನ್ನಿಧಾನಕ್ಕೆ ಹೋಗಲಿಕ್ಕೆ ಆಗುವುದಿಲ್ಲ. ಅದಕ್ಕೋಸ್ಕರ ಯೇಸು ಸ್ವಾಮಿ ಪಾಪರಹಿತನಾಗಿ ಬಂದು ನಮ್ಮ ಪಾಪಗಳಿಗೋಸ್ಕರ ಆತನು ಸತ್ತನು. ಆತನ ಮರಣ, ಹೂಣಲ್ಪಡುವಿಕೆ, ಪುನರುತ್ಥಾನವನ್ನು ನೀವು ಒಂದು ವೇಳೆ ನಂಬುವುದಾದರೆ ನಿಮ್ಮ ಪಾಪಗಳು ಪರಿಹಾರವಾಗುತ್ತವೆ. ಎರಡನೇದ್ದು, ನೀವು ದೇವರ ಮಕ್ಕಳಾಗುತ್ತೀರಿ, ನಿತ್ಯ ಜೀವನ ಹೊಂದುತ್ತೀರಿ. ನಾನು ನಿಮಗೆ ಪ್ರಾರ್ಥನೆಯಲ್ಲಿ ಲೀಡ್ ಮಾಡ್ತೇನೆ. Thank you Lord, thank you Father. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ತಂದೆ, ಏಸುನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಏಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಿನ್ನ ವಾಕ್ಯ ಹೇಳ್ತೆ, ಯಾರು ಯಾರು ಆತನ ಅಂಗೀಕಾರ ಮಾಡಿದರು ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟ. ಇವತ್ತಿನಿಂದ ನಾನು ದೇವರ ಮಗನಾಗಿದ್ದೇನೆ, ನಾನು ಪವಿತ್ರಾತ್ಮನಿಂದ ತುಂಬಲ್ಪಟ್ಟಿದ್ದೇನೆ. We thank you Lord your grace, thank you Lord your favour of God. In Jesus name, amen, amen, amen.
ಓಕೆ, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರ ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ. ಹೊಸ ದಿನ, ಹೊಸ ವರ್ಷವನ್ನು ಇವರಿಗೆ ಕೊಟ್ಟಿದ್ದಿ. ಇವರ ಹೆಜ್ಜೆಗಳು ನಿನ್ನಿಂದ ನೇಮಿಸಲ್ಪಟ್ಟಿದೆ. ಎಲ್ಲ ಕೆಡುಕನ ಕೈಯಿಂದ ಇವರು ತಪ್ಪಿಸಿ ಕಾಪಾಡು, ಏಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. ಓಕೆ, ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಏಳು ಮೂವತ್ತರಿಂದ ಎಂಟು ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ ವೀಕ್ಷಿಸಬಹುದು. ನಮ್ಮ YouTube channel Word of Victory Church Udupi, Pastor Roshan Lobo. ಅದೇ ರೀತಿ ವೆಬ್ಸೈಟ್ ಇದೆ word of victory dot in ಅಂತ. ಅದರಲ್ಲಿ ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದ್ರೆ ನಾಲ್ಕು ಭಾಷೆಯಲ್ಲಿ ನಿಮಗೆ ಅರಿಕೆ ಸಿಗ್ತದೆ, Kannada, English, Hindi, Konkani. Okay, continue ಆಗಿ ಬಿಗ್ ಜೆ ಟಿವಿಯಲ್ಲಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಲಿ ಜಯದ ವಾಕ್ಯವನ್ನು ವೀಕ್ಷಿಸಿರಿ ಮತ್ತು ಅನೇಕರಿಗೆ ಅದನ್ನು ಶೇರ್ ಮಾಡಿರಿ. You bless, amen.